ಪತ್ರಕರ್ತ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ, ಮೊನ್ನೆ ಅರಸೀಕೆರೆ ಕ್ಷೇತ್ರದ ನಾಲ್ಕನೇ ಬಾರಿ ಶಾಸಕರು ಮಂತ್ರಿ ಆಗಲೇಬೇಕು ಅಂತೇಳಿ ಬೆಳೆಸಿದಂಥ ಪಕ್ಷವನ್ನೇ ಕೈಕೊಟ್ಟು ಹೊರಗೋದಂಥ ಗೃಹ ಮಂಡಳಿ ಅಧ್ಯಕ್ಷರು, ಮಂತ್ರಿ ದರ್ಜೆ ಸ್ಥಾನಮಾನದ ಮಾನ್ಯ ಶಿವಲಿಂಗೇಗೌಡರು ಏಕವಚನದಲ್ಲಿ ನನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ನನಗೆ ಬೆದರಿಕೆ ಹಾಕುವ ರೀತಿಯಲ್ಲಿ ಮಾನನಷ್ಟ ಮೊಕದ್ದಮೆ ದಾಖಲು ಮಾಡ್ತೇನೆ, ಹೈಕೋರ್ಟಲ್ಲಿ ದಾಖಲು ಮಾಡ್ತೇನೆ ಅಂಥೇಳಿ ಹೆದರಿಸುವಂತ ಪ್ರಯತ್ನವನ್ನು ಮಾಡೋದಕ್ಕೆ ನೋಡಿದರು. ಇದು ನನ್ನ ಮೇಲೆ ಈ ಹಿಂದೆ ಅರಸೀಕೆರೆ ನಗರ ಠಾಣೆಯಲ್ಲಿ ನಗರಸಭೆ ಮುಂಭಾಗ ನಡೆದಂತ ಪ್ರತಿಭಟನೆಯ ಸನ್ನಿವೇಶದಲ್ಲಿ ಒಂದು ವಾರದ ನಂತರ ಒಂದು ವಾರದ ನಂತರ ನನ್ನ ಮೇಲೆ ಹಾಕಿದಂತ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆಯನ್ನು ದುರ್ಬಳಕೆ ಮಾಡಿಕೊಂಡು ನನ್ನ ಮೇಲೆ ಅಟ್ರಾಸಿಟಿ ಕೇಸನ್ನ ನೀವು ದಾಖಲು ಮಾಡಿಸ್ತೀರಿ. ಆಗಲೇ ನಾನೇನು ಹೆದರಲಿಲ್ಲ, ನೇರ ಪೊಲೀಸ್ ಇಲಾಖೆಯ ಸ್ಟೇಷನ್ಗೆ ಹೋಗಿ ನಮ್ಮನ್ನ ಬಂಧಿಸಿ ಅಂತೇಳಿ ಕುಂತವ್ ನಾನು. ನಾನು ವಿದ್ಯಾರ್ಥಿ ದೆಸೆಯಿಂದಲೇ ಹೋರಾಟಗಳಲ್ಲಿ ಕೂರ್ಸ್ಕೊಂಡು ಬಂದಂತವನು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತ ನಾನು. ಆ ನಂತರ ಬೇರೆ ಬೇರೆ ಸಾಮಾಜಿಕ ಜವಾಬ್ದಾರಿಗಳನ್ನು ನಿರ್ವಹಣೆ ಮಾಡಿಕೊಂಡು ಇವತ್ತು ಇಲ್ಲಿವರೆಗೂ ನಾನು ಬಂದಿದ್ದೇನೆ. ಸ್ವಾಮಿ, ನಿಮ್ಗೆ ಸ್ವಾಗತವನ್ನು ಕೋರ್ತೇನೆ. ದಯಮಾಡಿ ತಾವು ಮಾನನಷ್ಟ ಮೊಕದ್ದಮೆ ಕೇಸ್ ದಾಖಲು ಮಾಡಬೇಕು. ಬರೀ ಇದೊಂದಕ್ಕೆ ಅಲ್ಲ, ನೀವು ಈ ಹಿಂದೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತಮ್ಮದೇ ಒಂದು ಆಡಿಯೋ ವೈರಲ್ ಆಗಿದೆ. ಏನ್ ಹೇಳಿದ್ದೀರಿ ಅದರಲ್ಲಿ? ಐದು ಕೋಟಿ ಆರು ಕೋಟಿ ರೂಪಾಯಿ ಖರ್ಚು ಮಾಡಿ ಎಂ ಪಿ ಆಗ್ಬೇಕು, ಇಲ್ಲಾಂದ್ರೆ ಗೆಲ್ಲಕ್ಕಾಗಲ್ಲ, ಇಲ್ಲಿ ಗಂಟು ಮೂಟೆ ಕಟ್ಕೊಂಡು ಹೋಗೋನು ನೀವೇ ಹೇಳಿದಂತ ನಿಮ್ಮದೇ ಧ್ವನಿಯ ಧ್ವನಿ ಮುದ್ರಿಕೆ ಇದೆ. ಅದ್ರ ಬಗ್ಗೆನೂ ತಾವು ಸ್ಪಷ್ಟೀಕರಣ ಕೊಟ್ಟು ನನ್ನ ಮೇಲೆ ಕೇಸನ್ನ ತಾವು ದಾಖಲು ಮಾಡಬೇಕು. ನೀವು ಮಾಡಲಿ ಅನ್ನೋದನ್ನ ನಾನು ಸ್ವಾಗತ ಮಾಡ್ತೀನಿ. ಈಗಾಗಲೇ ಅಟ್ರಾಸಿಟಿ ಕೇಸ್ ಹಾಕ್ಸಿದ್ರಿ ನನ್ನ ಮೇಲೆ. ಯಾವತ್ತು ಹಾಕ್ಸಿದ್ರಿ? ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು. ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ನನ್ನ ಮೇಲೆ ಅಟ್ರಾಸಿಟಿ ಪ್ರಕರಣ ತಾವು ದಾಖಲು ಮಾಡಿಸಿದ್ದೀರಿ. ಇದನ್ನೂ ಹಾಕಿ ಸ್ವಾಮಿ, ನಾವೇನು ಹೆದರೋದಿಲ್ಲ. ಆಮೇಲೆ ನಮ್ಮ ಅರಸೀಕೆರೆ ಕ್ಷೇತ್ರದ ಕೆಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳು, ಸದಸ್ಯರುಗಳು ನನ್ನ ವಿರುದ್ಧ ಹೇಳಿಕೆಗಳನ್ನ ಕೊಡಿಸೋ ಪ್ರಯತ್ನ ಶಿವಲಿಂಗೇಗೌಡರು ಮಾಡಿದ್ದಾರೆ.
ನಾನು ಕೈ ಮುಗಿದು ವಿನಂತಿ ಮಾಡ್ತೇನೆ, ಗ್ರಾಮ ಪಂಚಾಯಿತಿ ಯಾರು ಶಾಸಕ ಶಿವಲಿಂಗೇಗೌಡರ ಒಂದು ಬೆದರಿಕೆಗೆ ಹೆದರಿ ಎಲ್ಲಿ ನಮಗೆ ಕೆಲಸ ಕೊಡಲ್ವೋ ಅಂಥೇಳಿ ಅವ್ರನ್ನ ಒಂದು ರೀತಿಯಲ್ಲಿ ಕುತಂತ್ರದಿಂದ ನನ್ನ ವಿರುದ್ಧ ಹೇಳಿಕೆಯನ್ನು ಕೊಡಿಸೋ ಕೆಲಸ ಮಾಡ್ತಾ ಇದ್ದಾರೆ. ಸ್ವಾಮಿ ಶಿವಲಿಂಗೇಗೌಡ್ರೆ, ಏನಾದ್ರೂ ಇದ್ರೆ ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ, ಬಹಿರಂಗವಾದ ಚರ್ಚೆಗೆ ನಾನು ಸಿದ್ಧ, ಸವಾಲಾಗ್ತಾ ಇದ್ದೀನಿ ನಿಮ್ಗೆ. ಬನ್ನಿ, ನೀವೇ ಸ್ಥಳ ನಿಗದಿ ಮಾಡಿ, ಸಮಯನೂ ನೀವೇ ನಿಗದಿ ಮಾಡಿ, ನಾನು ಬರೋನಿ ತಯಾರಿದ್ದೇನೆ. ನಾನು ದಾಖಲೆಗಳನ್ನ ಇಟ್ಕೊಂಡ್ ಬರ್ತೀನಿ, ಬಹಿರಂಗವಾಗಿ ಚರ್ಚೆ ಆಗ್ಲಿ. ನಂದು ಸರಿ ಇದ್ರೆ ಜನ ತೀರ್ಮಾನ ಹೇಳ್ತಾರೆ, ನಿಮ್ದು ತಪ್ಪಿದ್ರೆ ನೀವು ರಾಜೀನಾಮೆ ಕೊಡ್ಲಿಕ್ಕೆ ತಯಾರಾಗಿ. ಈ ಹಿಂದೆ ಹೋಗಿ ಪತ್ರಿಕಾಗೋಷ್ಠಿ ನಾನು ರಾಜೀನಾಮೆ ಕೊಡಕ್ ಸಿದ್ಧ ಅಂತ ಹೇಳಿದ್ರಿ ಅಲ್ವಾ? ನನ್ನ ಪಾತ್ರ ಸಾಬೀತಾದ್ರೆ ನಾನು ಸಾಬೀತು ಮಾಡಿದ್ನಲ್ಲ. ಈಗ ಅದು ಬಿಟ್ರಿ, ರಾಜೀನಾಮೆ ಕೊಡೋ ಮಾತು ಬಿಟ್ರಿ, ಮಾನನಷ್ಟ ಮೊಕದ್ದಮೆ ಆಗ್ತೀನಿ ಅಂತೇಳಿ ಮಾತು ಬದಲಾಯಿಸ್ತಾ ಇದ್ದೀರಿ. ಕೆಲ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರುಗಳು, ಅಧ್ಯಕ್ಷರುಗಳ ಮುಖಾಂತರ ಏನ್ ನನ್ನ ವಿರುದ್ಧ ಹೇಳಿಕೆ ಕೊಡಿಸೋ ಪ್ರಯತ್ನ ಮಾಡಿದ್ದೀರಿ. ನಿಮ್ಮಲ್ಲಿ ಕೈ ಮುಗಿದು ನಾನು ಕೇಳ್ತಾ ಇದ್ದೇನೆ, ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಶಿಂದಿ ಕೊರೋಟಿ ಗ್ರಾಮ ಪಂಚಾಯತಿಯಲ್ಲಿ ಇಪ್ಪತ್ತಾರು ಜನ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಷ್ಟೂ ಜನರನ್ನ ಮುಖ್ಯ ಕಾರ್ಯದರ್ಶಿಗಳು, ಗ್ರಾಮ ಪಂಚಾಯತ್ ಗ್ರಾಮೀಣಾಭಿವೃದ್ಧಿ ಇಲಾಖೆ ಅಪರ ಕಾರ್ಯದರ್ಶಿಗಳು ಆರು ವರ್ಷ ಅಮಾನತ್ ಮಾಡಿದ್ದಾರೆ. ಯಾಕೆ ಅಮಾನತ್ ಮಾಡಿದರೆ? ಹಗರಣಗಳನ್ನ ಕಾರಣಕ್ಕೆ, ಭ್ರಷ್ಟಾಚಾರದ ಕಾರಣಕ್ಕೆ ಆರು ವರ್ಷ ಚುನಾವಣೆಗೆ ನಿಲ್ಲಂಗಿಲ್ಲ ಅಂತೇಳಿ ಅಮಾನತ್ತಾಗಿದೆ.
ಗ್ರಾಮ ಪಂಚಾಯತಿ ಹೆಸರು ಹೇಳಿ.
ಶಿಂದಿ ಕೊರೋಟಿ, ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲೆ, ಶಿಂದಿ ಕೊರೋಟಿ.
ಶಿಂದಿ ಕೊರಟೆ ಸರ್.
ಆ ಮಾಧ್ಯಮದ ವರದಿ ಶಿಂದಿ ಕುರಬೇಟ,
ಶಿಂದಿ ಕೊರಟೆ.
ಶಿಂದಿ ಕುರಬೇಟ ಮಾಧ್ಯಮಗಳಲ್ಲಿ ಆ ವರದಿ ಬಂದಿದೆ. ಯಾರದ್ದೋ ಆಸ್ತಿ ಇನ್ಯಾರದ್ದೋ ಮಾಡಿ
ಎಲ್ಲರೂ ಇಟ್ಕೊಂಡು.
ಅನರ್ಹರಾದ್ರು ಅಂತ ಹೇಳಿ ಸುಳ್ಳು ದಾಖಲೆ ಪರಿಶೀಲಿಸಿದೆ. ಆರು ವರ್ಷ ಚುನಾವಣೆಗೆ ನಿಲ್ಲದಂತೆ ಅನರ್ಹಗೊಳಿಸಿ ಆದೇಶ. ನನ್ನನ್ನು ಕೆಣಕಬೇಡ್ರಿ, ಶಿವಲಿಂಗೇಗೌಡರು ಮಾತು ಕಟ್ಕೊಂಡು ನನ್ನನ್ನು ಕೆಣಕುವಂತ ಪ್ರಯತ್ನ ಮಾಡಬೇಡಿ. ಜನತೆ ತೀರ್ಮಾನ ಕೊಡ್ತಾ ಇದ್ದಾರೆ. ಇವತ್ತು ಬಾಣವಾರ ಗ್ರಾಮ ಪಂಚಾಯತ್ ಜನತೆ ಹರ್ಷಿಸ್ತಾ ಇದ್ದಾರೆ. ಸದ್ಯ ಯಾರೋ ಒಬ್ಬ ಪುಣ್ಯಾತ್ಮ ಬಂದು ಪ್ರಶ್ನೆ ಮಾಡ್ಲಾಗಿ ನಮ್ಗೊಂದಷ್ಟು ಏನ್ ನಡೀತಾ ಇದೆ ಒಳಗೆ ಅನ್ನೋ ಮಾಹಿತಿ ಸಿಗ್ತಾ ಇದೆ ಅಂತೇಳಿ ಜನ ಮಾತಾಡ್ತಾ ಇದ್ದಾರೆ. ನನ್ನನ್ನ ದಯಮಾಡಿ ಅಲ್ಲಿ ಪತ್ರಿಕೆಯಲ್ಲಿ ಕುಂತ್ಕೊಂಡು ಅವ್ನು ಹೇಳ್ದ ಅಂತೇಳಿ ಆ ನನ್ನ ವಿರುದ್ಧ ಹೇಳಿಕೆ ಕೊಡೋದು, ಆಮೇಲೆ ಫೋನ್ ಮಾಡಿ ತಪ್ಪು ತಿಳ್ಕೊಂಬೇಡ ಅಂತ ಅವೆಲ್ಲ ನಡೆಯಲ್ಲ. ನನ್ನ ಗಮನ ನಿಮ್ಮ ಮೇಲೆ ತಿರುಗಿಸ್ಕೊಳ್ಳುವಂತ ತಪ್ಪು ನೀವು ಮಾಡಕ್ ಹೋಗ್ಬೇಡ್ರಿ. ನನ್ನ ಹೋರಾಟ ಏನಿದ್ರು ಈ ಕ್ಷೇತ್ರದ ಭ್ರಷ್ಟ ಶಾಸಕ, ಈ ಕ್ಷೇತ್ರದ ಭ್ರಷ್ಟ ವ್ಯವಸ್ಥೆ ನಿರ್ಮೂಲನೆ ಮಾಡಬೇಕು ಅನ್ನೋದಷ್ಟೇ ನನ್ನ ಹೋರಾಟ.
ದಯಮಾಡಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ನಾನು ಈ ಮುಖಾಂತರ ಕೇಳ್ತಾ ಇರುವಂತದ್ದು, ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತೇಳಿ ಹೇಳಿದ ತಕ್ಷಣ ಹೆದರುವಂತ ಪೈಕಿ ನಾನಲ್ಲ. ಸ್ವಾಮಿ ಶಿವಲಿಂಗೇಗೌಡ್ರೆ, ನೀವು ಪ್ರಾಮಾಣಿಕರಾಗಿದ್ದರೆ, ನಿಮ್ದು ಗುಲ್ಗಂಜಿಯಷ್ಟು ಇದರಲ್ಲಿ ಪ್ರಯತ್ನ ಇಲ್ಲದ ಇಲ್ಲ ಅನ್ನೋದೇ ಸತ್ಯ ಆಗೋದಾದ್ರೆ, ನಾನು ಇಷ್ಟರಲ್ಲಿ ಇನ್ನೊಂದು ದಾಖಲೆಯನ್ನು ಬಿಡುಗಡೆ ಮಾಡ್ತೇನೆ. ಆ ಪಿ ಡಿ ಒ ಕುಮಾರಸ್ವಾಮಿ ಅವ್ರನ್ನ, ಇನ್ನೊಬ್ರು ಹೊರಗುತ್ತಿಗೆ ನೌಕರ, ಇಬ್ಬರನ್ನ ನೀವು ಇಒ ಕಂಪ್ಲೇಂಟ್ ಕೊಟ್ಟು ಅಮಾನತಾಗಿದೆ. ಇಲ್ಲಿ ನಿಜವಾದ ಕಳ್ಳ ಯಾರು? ಇದಕ್ಕೆ ಕಾರಣ ಯಾರು? ಅರಸೀಕೆರೆ ಜನತೆ ಜನಪ್ರತಿನಿಧಿ ಯಾರು? ಇವರು ಹೊಣೆಗಾರರಾಗ್ಬೇಕಲ್ವೇ? ಈಗ ಕೋತಿ ಮೊಸರು ತಾನು ತಿಂದು ಮೇಕೆ ಮೂತಿ ಒರೆಸಿ ತಮಾಷೆ ನೋಡ್ತಿತ್ತಂತೆ. ಆ ರೀತಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ. ಮುಂದಿನ ವಾರದಲ್ಲಿ ಎಂಟನೇ ತಾರೀಕು ಈ ಸೋಮಶೆಟ್ಟಿಹಳ್ಳಿ ಕಸನಹಳ್ಳಿ ಭಾಗದ ಕ್ರಷರ್ ಬಾಧಿತರಿಂದ ತಾಲೂಕು ಕಚೇರಿ ಎದುರಿಗೆ ಒಂದು ಪ್ರತಿಭಟನೆ ಇದೆ.
ಎಲ್ಲಿ ಸರ್? ಸೋಮಶೇಖರ್ ಅಲ್ಲ, ಸೋಮಶೇಖರ್.
ತಾಲೂಕು ಕಚೇರಿ ಎದುರಿಗೆ ಸೋಮಶೆಟ್ಟಿಹಳ್ಳಿ, ಕಸುನಹಳ್ಳಿ, ಅಹಮದ್ಪುರ, ಕಲ್ಗುಂಡಿ ಈ ಭಾಗದಲ್ಲಿ ಏನು ಗಣಿಗಾರಿಕೆ ನಡೀತಾ ಇದೆ, ಅದಕ್ಕೆ ವಿರುದ್ಧವಾಗಿ ಅಲ್ಲಿನ ಜನ ತಾಲೂಕು ಕಚೇರಿ ಹತ್ರ ಬಂದು ಒಂದು ಪ್ರತಿಭಟನೆಯನ್ನು ಮಾಡೋರಿದ್ದಾರೆ. ಅದಾದ ನಂತರ ಅರಸೀಕೆರೆಯಿಂದ ಹಾಸನದ ಜಿಲ್ಲಾ ಪಂಚಾಯತಿ ಸಿಇಒ ಕಚೇರಿಗೆ ಬಹುಶಃ ಹತ್ತು ಅಥವಾ ಹನ್ನೊಂದನೇ ತಾರೀಕು ನಮ್ಮೆಲ್ಲ ಮುಖಂಡರುಗಳ ಜೊತೆ ಒಂದು ಒಂದು ಬಾರಿ ಸಮಾಲೋಚನೆ ಮಾಡಿ ಸಮಯ ನಿಗದಿ ಮಾಡ್ತೇವೆ. ಪಾದಯಾತ್ರೆ ಬರೋರಿದ್ದೇವೆ ಸಿಇಒ ಅವರ ಕಚೇರಿಗೆ. ಅಷ್ಟರೊಳಗೆ
ಇದು ಧರಣಿ ಯಾವತ್ತು?
ಎಂಟನೇ ತಾರೀಕು ಸೋಮವಾರ, ಅಷ್ಟರ ಒಳಗೆ
ಧರಣಿ ಏನು ಮಾಡ್ತೀರಿ ಸರ್? ತಾಲೂಕು ಕಚೇರಿ.
ತಾಲೂಕು ಕಚೇರಿ ಮುಂಭಾಗ. ಅಷ್ಟರೊಳಗೆ ನೀವೇನಾದ್ರು ಕ್ರಮ ತಗೊಳ್ಳದೇ ಇದ್ರೆ ನಾವು ಜಿಲ್ಲಾ ಪಂಚಾಯತಿ ಸಿಇಒ ವಿರುದ್ಧ ಕ್ರಮಕ್ಕೆ ಆಗ್ರಹಿಸ್ತೇವೆ. ಇಒನ ರಕ್ಷಣೆ ಮಾಡುವಂತ ಕೆಲಸ ಇಲ್ಲಿನ ಶಾಸಕ ಮಾಡಿದ್ರೆ ಜಿಲ್ಲಾ ಪಂಚಾಯತಿ ಸಿಇಒ ಅವ್ರ ನೇರ ಹೊಣೆಯನ್ನು ಹೊರಬೇಕಾಗತ್ತೆ. ಇಒ ಲಾಗಿನ್ ಇಲ್ಲದೆ ಕುಮಾರಸ್ವಾಮಿ ಒಬ್ಬ ಅಮಾಯಕ, ನೀವೇ ಆತನ ಮೇಲೆ ಒತ್ತಡ ತಂದು ಈ ಕೆಲಸ ಮಾಡಿದ್ದೀರಿ ಅಂತ ನಾನು ಸಾಬೀತು ಮಾಡ್ತೀನಿ. ಆಗ್ಲಾದ್ರೂ ರಾಜೀನಾಮೆ ಕೊಡ್ತೀರಾ? ಬಹಿರಂಗ ಸವಾಲಿಗೆ ಸಿದ್ಧ ಇದ್ದೀರಾ? ಹೇಳಿ, ಮಾತಾಡಿ, ನಾನು ದಾಖಲೆ ಒದಗಿಸ್ತೀನಿ. ಪಿ ಡಿ ಒ ಕುಮಾರಸ್ವಾಮಿ ಅವರಿಂದ ನೀವು ಎಷ್ಟು ಹಣ ಪಡೆದಿದ್ದೀರಿ?
ಚರ್ಚೆ ಮಾಡೋಣ ಬನ್ನಿ. ದಯಮಾಡಿ ಅವ್ರಿವ್ರ ಕೈಲಿ ಹೇಳಿಕೆ ಕೊಡಿಸೋ ಮುಖಾಂತರ ನನ್ನ ಬಾಯಿ ಮುಚ್ಚಿಸ್ಬೋದು ಅನ್ನೋ ಭ್ರಮೆಯಲ್ಲಿದ್ರೆ ಅದನ್ನ ಬಿಟ್ಬಿಡಿ.
ಸರ್.
ಇನ್ನು ನ್ಯಾಯಾಲಯದ ಸಂಕೀರ್ಣ, ಮೊನ್ನೆ ಮುಖ್ಯಮಂತ್ರಿಗಳು ಬಂದಾಗ ತರಾತುರ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ರಿ. ಆ ನ್ಯಾಯಾಲಯದ ಕಟ್ಟಡವನ್ನ ಇನ್ನೂ ಟೆಂಡ್ರೇ ಆಗಿಲ್ಲ.
ಅಲ್ಲ, ಕಟ್ಟಡ ಅಲ್ಲ ಸರ್, ಮುಂದೆ.
ಕಾಂಪೌಂಡು ಒಂದು ಕಬ್ಬಿಣದ ಸೇತುವೆ.
ಕಾಂಪೌಂಡ್ ಕಾಂಪೌಂಡ್ ಆಲ್ಟ್ರ್ ಮಾಡಿದ್ರು.
ಕಾಂಪೌಂಡ್ ಮತ್ತು ಕಬ್ಬಿಣದ ಸೇತುವೆ ಇನ್ನು ಅದು ಟೆಂಡ್ರೇ ಆಗದೆ ನೀವೀಗಾಗ್ಲೇನೆ ನಾನಿದ್ದೀನಿ ನೀವು ಮಾಡು ಅಂತೇಳಿ ಆ ಪಾಪ ಗುತ್ತಿಗೆದಾರನ ಬಲಿ ಕೊಡೋ ಕೆಲಸ ನೀವು ಮಾಡಿದ್ದೀರಿ. ಅದ್ರ ಬಗ್ಗೆನೂ ಕೂಡ ಈಗಾಗಲೇ ಜಿ ಪಿ ಎಸ್ ಫೋಟೋ ತಗೊಂಡಿದ್ದೇವೆ, ಜಿ ಪಿ ಎಸ್ ವಿಡಿಯೋ ಮಾಡ್ಕೊಂಡಿದ್ದೇವೆ. ಆಗಿರುವಂತ ಕಾಮಗಾರಿಯ ಟೆಂಡರ್ ಕರೆದ್ರೆ ಸಂಬಂಧಪಟ್ಟಂತ ಅಧಿಕಾರಿ ಮನೆಗೆ ಹೋಗ್ಬೇಕಾಗತ್ತೆ. ಆಗ ಇದೇ ಮಾನ್ಯ ಶಾಸಕ ಶಿವಲಿಂಗೇಗೌಡರು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ತಪ್ಪು ಮಾಡಿರೋನ್ನ ನೇಣಿಗಾಕ್ರಿ.